ಜೈ ಶ್ರೀರಾಮ್. ನಾನು Ajit Boppanalli. 2-3 ದಿವಸದಿಂದ sonu nigam ಭಯಂಕರ ಟ್ರೆಂಡಲ್ಲಿದ್ದಾರೆ. ಅವ್ರ ಪಾಪ ಯಾವುದೋ ಕಾನ್ಸರ್ಟಲ್ಲಿದ್ದರು, ಅಲ್ಲಿ ಯಾರೋ kannada ಸಾಂಗನ್ನು ಹಾಡಿ ಅಂತ ಕೇಳಿದ್ರು. ಆ ವಿಚಾರಕ್ಕೆ pahalgham ದಾಳಿಯನ್ನು ಅವರು ಹೋಲಿಕೆ ಮಾಡಿ ಮಾತಾಡ್ಬಿಟ್ರು. ಹೀಗಾಗಿ ಈ ಕನ್ನಡಿಗರನ್ನು ಭಯೋತ್ಪಾದನೆಗೆ ಹೋಲಿಕೆ ಮಾಡಿದರು ಅಂತ ಒಂದಿಷ್ಟು ಜನ ತುಂಬ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಬಾಯ್ಕಾಟ್ sonu nigam ಅನ್ನೋದು ಭಯಂಕರ ಟ್ರೆಂಡಲ್ಲಿದೆ. ಅಂದರೆ kannada ಇಂಡಸ್ಟ್ರಿಯಲ್ಲಿ ಇನ್ನು sonu nigam ಅವರು ಹಾಡಬಾರ್ದಷ್ಟೇ, ಆ ಬೇರೆ ಸಿಂಗರ್ಗಳು ನಮ್ಗೆ ಸಿಗಲ್ವಾ? sonu nigam ಮಾತ್ರ ಬೇಕಾ? ಅವರು ಹಾಡಿದರೆ ಮಾತ್ರ ಅದು ಸೂಪರ್ ಹಿಟ್ ಆಗುತ್ತಾ? ಅವ್ರದ್ದು ಫ್ಲಾಪ್ ಸಾಂಗ್ಗಳಿಲ್ವಾ? ಇಂಥೆಲ್ಲ ಚರ್ಚೆಗಳು ನಡೀತಾ ಇದ್ದಾವೆ. ಅದು ಬೇರೆ. ನಾನು ಈ ಕನ್ನಡದ ವಿಚಾರಕ್ಕೆ ನಾನು ಕಂಡ ಒಂದು ಅನುಭವವನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕ್ಕೆ ಬಂದಿದ್ದೀನಿ. ಏನಪ್ಪ ಅಂತ ಕೇಳಿದ್ರೆ, ನಾನು ಪ್ರತಿ ಶುಕ್ರವಾರ ಒಂದು ಪಬ್ಬಿಗೆ ಹೋಗ್ತೀನಿ. ಪ್ರತಿ ಶುಕ್ರವಾರ ತಪ್ಪಿಲ್ಲದೆ ಅಲ್ಲೊಂದು ಹಾಜರಿ ಇರುತ್ತೆ. ಆ pub ಹೆಸರು ಬೇಡ, ಆಮೇಲೆ ಆ ಪಬ್ಬಿಗೆ ಶುಕ್ರವಾರ ನೀವು ಬರೋದು, ನಾನು ಸಿಗೋದು, ನನ್ನ ಬಿಲ್ಲು ನೀವೇ ಕೊಡ್ತೀನಿ ಅಂತ ಒತ್ತಾಯ ಮಾಡೋದು, ನನಗೆ ಮುಜುಗರ ಆಗೋದು, ಇದೆಲ್ಲ ಬೇಡ. ಮ್ಯಾಟ್ರಿಗೆ ಬರ್ತೀನಿ. ಆ ಪಬ್ಬಿಗೆ ಶುಕ್ರವಾರವೇ ಯಾಕೆ ಹೋಗ್ತೀನಿ ಅಂತ ಕೇಳಿದ್ರೆ, ಅಲ್ಲಿ ಲೈವ್ ಆಗಿ ಹಾಡೋಕೆ ಸಿಂಗರ್ ಬರ್ತಾರೆ, ಅವ್ರ ಜೊತೆಗೆ ಇನ್ನೊಬ್ಬರು ಇನ್ಸ್ಟ್ರೂಮೆಂಟ್ ಅವರು ಬಂದಿರ್ತಾರೆ. ಅವರು kannada, ಇಂಗ್ಲೀಷ್, ಹಿಂದಿ ಎಲ್ಲ ಸಾಂಗುಗಳನ್ನು ಕೂಡ ಹಾಡ್ತಾರೆ. ಹೋಗೋದು, ಯಥೇಚ್ಛವಾಗಿ ಹಾಡನ್ನು ಕೇಳೋದು. ರಾತ್ರಿ 8 ಗಂಟೆಗೆ ಶುರುವಾಗುತ್ತೆ, 10:15, 10:30 ಒಳಗಡೆ ಮುಗಿದೋಗುತ್ತೆ. 2-2.5 ಗಂಟೆ ಇಡೀ ವಾರದ ಟೆನ್ಷನ್ಗಳು, ತಲೆನೋವುಗಳು ನನಗೆ ಅಲ್ಲಿ ಖಾಲಿಯಾಗುತ್ತೆ. ಅದರ ಜೊತೆಗೆ ನನ್ನ ಫುಡ್ಡು, ಫ್ಯೂಯಲ್ಲು ಕೂಡ ಖಾಲಿಯಾಗಿರುತ್ತೆ. ಆಮೇಲೆ ಬಿಲ್ ಬರುತ್ತೆ, ಬಿಲ್ಲನ್ನು ಪೇ ಮಾಡಿ ಬರಬೇಕು. ಒಂದು ಸಲ ಹೋದಾಗ ಏನಾಯಿತು, ಅಲ್ಲಿ ನಮ್ಮ ಪಾಡಿಗೆ ನಾವು ಹಾಡು ಕೇಳ್ತಾ ಇದ್ವಿ. ಒಂದು 4 ಜನ ಫ್ರೆಂಡ್ಸು ಆ ಪಬ್ಬಿಗೆ ಬಂದಿದ್ದರು. ಅದರಲ್ಲಿ ಎಲ್ಲರೂ ಕೂಡ ಕನ್ನಡಿಗರೇ. ಅವರು ಭಯಂಕರ ಉತ್ಸಾಹದಲ್ಲಿ ಇದ್ದರು. ಅವರು ನಮಗಿಂತ ಮುಂಚೆ ಬಂದಿದ್ದರು. ಸಂಜೆ 5 ಗಂಟೆಗೆಲ್ಲ ಅವರದ್ದು ಅಭಿಯಾನ ಶುರು ಮಾಡಿದರು. ಹಾಗಾಗಿ 8 ಗಂಟೆ ಅಷ್ಟೊತ್ತಿಗೆ ಒಂದು ಹಂತಕ್ಕೆ ಅಮಿತ್ ಶಾ ಥರ ಆಗಿದ್ದರು. ಅದಾದಮೇಲೆ ಏನಾಯಿತು, ನಾನು ಹೋದ ಮೇಲೆ ಒಂದು ಟೀಮ್ ಅಲ್ಲಿ ಬಂತು. 16 ಜನ ಹುಡುಗರಿದ್ದರು. ಅಂದರೆ 16 ಜನ ಗೆಟ್ ಟುಗೆದರ್ ಆ ಪಬ್ಬಲ್ಲಿ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡ್ಬಂದಿದ್ರು. 3 ಟೇಬಲ್ಗಳನ್ನು ಸೇರಿಸಿ ಅವರಿಗೆ ಜಾಗವನ್ನು ಮಾಡಿಕೊಡ್ಲಾಯಿತು. ಇಲ್ಲಿ 5 ಗಂಟೆಗೆ ಬಂದಿದ್ರಲ್ಲ, ಅದೇ 4 ಜನ, ಅದರಲ್ಲಿ ಒಬ್ಬನು ಕಟ್ಟರ್ kannada ಪ್ರೇಮಿ, kannada song ಹಾಡು, kannada song ಹಾಡು ಅಂತ ಆ ಸಿಂಗರ್ಗೆ ಇರಿಟೇಟ್ ಮಾಡ್ತಾ ಇದ್ದ. ಮನವಿ ಮಾಡೋದು ಬೇರೆ, ಇರಿಟೇಟ್ ಮಾಡೋದು ಬೇರೆ, ಹಾಡಿ ಸರ್ ಅಂತ ಹೇಳೋದು ಬೇರೆ. ಅಲ್ಲಿ ಸ್ಟ್ರಿಕ್ಟಾಗಿ ಬರೆದಿದ್ದಾರೆ, ಈ ಸಾಂಗ್ ರಿಕ್ವೆಸ್ಟ್ಗಳನ್ನು ಸ್ವೀಕಾರ ಮಾಡೋಕ್ಕೆ ಆಗೋದಿಲ್ಲ, ಅವ್ರು ಹಾಡಿದ್ದನ್ನು ಕೇಳಬೇಕು ಅನ್ನೋದನ್ನು ಕ್ಲಿಯರಾಗಿ ಬರೆದಿದ್ದಾರೆ. ಬಟ್ ಇವನು ಆಲ್ರೆಡಿ ತೊಗೊಂಡ್ಬಿಟ್ಟಿದ್ನಲ್ಲ, ಫುಲ್ ಹೈ ಲೆವೆಲ್ ಆಗಿದ್ನಲ್ಲ, ಹಾಗಾಗಿ ಅವನಿಗೆ ಬೆದರಿಕೆಯ ರೂಪದಲ್ಲಿ ಪದೇ ಪದೇ ಎದ್ದು ಹೋಗೋದು, ಒಂದು ಸಾಂಗ್ ಆದಮೇಲೆ ಹಾಡು ಅಂತ ಹೇಳೋದು. ಎಲ್ಲ ಸಿಂಗರ್ಗಳಿಗೂ ಯಾವುದೇ ಕಾನ್ಸರ್ಟಿಗೆ ಹೋದರೂ ಒಂದು ಪ್ಲೇ ಲಿಸ್ಟ್ ಅಂತ ಇರುತ್ತೆ. ಯಾವುದನ್ನು ಶುರು ಮಾಡಬೇಕು, ಯಾವುದನ್ನು ಎಂಡ್ ಮಾಡಬೇಕು, ಮಧ್ಯದಲ್ಲಿ ಯಾವೆಲ್ಲ ಸಾಂಗ್ಗಳು ಬೇಕು, ಜನರು ಇಷ್ಟಪಡುವ ಸಾಂಗ್ಗಳು ಯಾವುದು, ಎಲ್ಲವೂ ಕೂಡ ಅವರ ಲಿಸ್ಟಲ್ಲಿ ಇರುತ್ತೆ. ಆದರೆ ಇಲ್ಲಿಯ ಭಾಷಾ ಪ್ರೇಮಿಗೆ ಅದು ಗೊತ್ತಿಲ್ಲ ಪಾಪ.
ಹಾಗಾಗಿ ಸಿಂಗರ್ಗೆ ಇರಿಟೇಟ್ ಮಾಡ್ತಾ ಇದ್ದ. ಅದಾದಮೇಲೆ ಒಂದು kannada ಸಾಂಗನ್ನು ಹಾಡಲಾಯಿತು. ಅಣ್ಣ ಖುಷಿಪಟ್ಟ, ಎಲ್ಲರೂ ಖುಷಿಪಟ್ವಿ. ಅಲ್ಲಿ ಇರೋರೆಲ್ಲ ಕನ್ನಡಿಗರೇ. ಅದನ್ನು ಬಾಕಿ ಬೆಂಗಳೂರಿನ ಬೇರೆ ಬೇರೆ ಭಾಗಗಳಿಗೆ ಹೋಲಿಕೆ ಮಾಡಿದ್ರೆ, ಈಗ ಎಲೆಕ್ಟ್ರಾನಿಕ್ ಸಿಟಿ, ವೈಟ್ ಫೀಲ್ಡ್ ಇದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಅಲ್ಲಿ ಕನ್ನಡಿಗರು ಸಿಗೋದೇ ಕಮ್ಮಿ. ಇಲ್ಲಿ 98% ಕನ್ನಡಿಗರೇ ಇದ್ದರು. ಆ್ಯಂಡ್ ಅವರು ಹಾಡಿದ kannada ಸಾಂಗನ್ನು ಎಂಜಾಯ್ ಮಾಡಿದ್ವಿ, ತುಂಬ ಖುಷಿಪಟ್ವಿ. ನಾವು ಕೂಡ ಲಿರಿಕ್ಸ್ಗೆ ಲಿಪ್ ಸಿಂಕನ್ನು ಮಾಡಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ. ಅದಾಗ್ತಾ ಇದ್ದಂಗೆ ಇವು ಅಣ್ಣಂದು ಮತ್ತೆ ಶುರುವಾಯಿತು. ಏಯ್ kannada song ಬಂದಿದೆ, ಚಪ್ಪಾಳೆ ತಟ್ರು ಚಪ್ಪಾಳೆ ತಟ್ರು ಅಂತ. ಈಗ ಸಿಂಗರ್ಗೆ ಅಲ್ಲ, ಅಲ್ಲಿ ಚಿಲ್ಲಾಗಕ್ಕೆ ರಿಲ್ಯಾಕ್ಸ್ ಆಗಕ್ಕೆ ಬಂದಿದ್ರಲ್ಲ ಅವರಿಗೆ ಕಿರಿಕಿರಿ ಕೊಡೋಕ್ಕೆ ಶುರು ಮಾಡ್ದ. ಜನ ಸಹಿಸ್ಕೊಂಡ್ರು, ಸಹಿಸ್ಕೊಂಡು ಕೂತರು. ಆಯ್ತಣ್ಣ ನೀನು ಹೇಳಿದ್ದಕ್ಕೆ ಓಕೆ ಅಂದ್ಕೊಂಡು ಚಪ್ಪಾಳೆಯನ್ನು ತಟ್ಟಿದರು. ನೆಕ್ಸ್ಟ್ ಒಂದು kannada song ಬಂತು. ಆ ಸಾಂಗ್ ಕೂಡ ನನಗೆ ಸರಿಯಾಗಿ ನೆನಪಿದೆ. ಅಣ್ಣವ್ರದ್ದು ಬಾನಿಗೊಂದು ಎಲ್ಲೆ ಎಲ್ಲಿದೆ ನಿನ್ನ ಆಸೆಗೆಲ್ಲಿ ಕೊನೆಯಿದೆ, ಈ ಸಾಂಗ್ ಬಂತು. ಇದಂತೂ ನನ್ನ ತುಂಬ ಫೇವ್ರೇಟ್ ಸಾಂಗ್ಗಳಲ್ಲಿ ಈ ಸಾಂಗ್ ಕೂಡ ಇದೆ, ಅಷ್ಟು ಚೆನ್ನಾಗಿರೋ ಸಾಂಗು. ಆ ಸಾಂಗ್ ಬಂತು. ಅದಾದಮೇಲೆ ಆ ಸಾಂಗ್ ಮುಗಿತಾ ಇದ್ದಂಗೆ ಇಲ್ಲಿ ಆಲ್ರೆಡಿ ಹೈ ಹೈ ಆಫೀಸರ್ ಆಗಿದ್ನಲ್ಲ, ಹೈಯರ್ ಲೆವೆಲ್ ಆಫೀಸರ್ ಆಗಿದ್ನಲ್ಲ ಅಣ್ಣ ಎದ್ದ. ಓ ಯಾರು ಚಪ್ಪಾಳೆನೇ ತಡ್ತಾ ಇಲ್ವಲ್ಲ, ವಿಸಿಲ್ ಹೊಡೀರು, ಕನ್ನಡಕ್ಕೆ ಸಪೋರ್ಟ್ ಮಾಡ್ರು ನಿಮ್ಮ ಮನ್ ಅಂತ ಅವನ ಭಾಷೆಯಲ್ಲಿ, ಕನ್ನಡದೇ ಭಾಷೆಯಲ್ಲಿ ಒಂದು ಬೈಗುಳ ಬಂತು. ಅಲ್ಲಿ ಆಲ್ರೆಡಿ 16 ಜನ ಬಂದಿದ್ರಲ್ಲ ಗೆಟ್ ಟುಗೆದರು, ಅದರಲ್ಲಿ ಒಬ್ಬನು ಬಾ ಇಲ್ಲಿ ಅಂತ ಕರೆದ. ಕರೆದವನು ಏನು ಮಾಡ್ದ, ಮೊದಲ ಶಾಟು ಈ ಎಲ್ಬೋದಲ್ಲಿ ಹೀಗೆ ಮೂಗಿಗೆ ಹೊಡೆದಿತ್ತು. ಮೂಗು ಅನ್ನೋದು ಓಪನ್ ಆಗಿದೆ, ಬ್ಲೀಡ್ ಆಗ್ತಾ ಇದೆ. ಅವನ ಜೊತೆಗೆ ಪಕ್ಕ ಪಕ್ಕ ಟೇಬಲಲ್ಲಿ ಬೇರೆ ಬೇರೆ ಹುಡುಗರು ಬಂದಿದ್ರಲ್ಲ, 3 ಟೇಬಲ್ ಅವರು ಸೇರಿದ್ದಾರೆ. 3 ಟೇಬಲ್ ಅವರು ಸೇರಿ ಅವನಿಗೆ ವಾಂಚಿದ್ರು ವಾಂಚಿದ್ರು ಯಾವ ರೇಂಜಿಗೆ ಅಂದರೆ, ಎಲ್ಲರೂ ಕನ್ನಡಿಗರೇ, ಎಲ್ಲರಿಗೂ kannada ಅನ್ನೋದು ಇಷ್ಟವೇ, kannada ಸಾಂಗನ್ನೇ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಆದರೆ ಈ ಅಪ್ಪಂದು ಇರಿಟೇಷನ್ ಜಾಸ್ತಿ ಆಗ್ತಾ ಇತ್ತು. ಕೊಟ್ಟರು ಕೊಟ್ಟರು ಅಲ್ಲಿ ಬೌನ್ಸರ್ಸ್ಗಳಿದ್ದಾರೆ, ಒಂದು 7ರಿಂದ 8 ಜನ ಬೌನ್ಸರ್ಗಳಿದ್ದಾರೆ. ಅವರು ಈ ನನ್ನ ಮಗನ್ನ ಎತ್ತಾಕೊಂಡು ಹೋಗಿ ಅಲ್ಲಿ ಸ್ಮೋಕಿಂಗ್ ಝೋನ್ ಸಪ್ರೇಟ್ ಇದೆ, ಅದ್ರ ಒಳಗಡೆ ಲಾಕ್ ಮಾಡಿದ್ದಾರೆ. ಇವರು 3 ಟೇಬಲ್ ಅವರು ಕೊಡಿಯವನ್ನ ಇನ್ನೊಂದು ಚೂರು ಕಜ್ಜಾಯ ಕೊಡಬೇಕು ಅನ್ನೋದಷ್ಟೇ. ಎಲ್ಲರೂ ಕನ್ನಡದವರೇ, ಎಲ್ಲರಿಗೂ kannada ಇಷ್ಟ, ಬಟ್ ಅವನು kannada ಪ್ರೀತಿ ನನಗೆ ಜಾಸ್ತಿ ಇದೆ ಅನ್ನೋ ತೋರಿಸಿಕೊಳ್ಳೋ ಒಂದು ಹುಂಬತನ ಇರುತ್ತಲ್ಲ, ಆ ವಿಚಾರಕ್ಕೆ ಮೂಗನ್ನು ಓಪನ್ ಮಾಡಿಕೊಂಡು ಹೋದ. ವಾಪಸ್ಸು ಎಲ್ಲರನ್ನೂ ಕೂಲಾಗಿ ಮಾಡಿ ಅವರಿಗೆ ಎಕ್ಸ್ಟ್ರಾ ಬಿಯರ್ಗಳನ್ನು ಕೊಟ್ಟು ಎಲ್ಲರನ್ನೂ ತಣಿಸಿದ್ದಾರೆ. ಇವನನ್ನು ಆ ರೂಮಿಂದ ಹೊರಗಡೆ ತಗೊಂಬರುವಾಗ ಮತ್ತೆ 4-5 ಕಜ್ಜಾಯ ಬಿದ್ದಿದೆ. ಒಬ್ಬನಂತೂ ಸ್ಪೈಡರ್ ಮ್ಯಾನ್ ಥರ ಟೇಬಲಿಂದ ಎಗರಿ ಬಂದಿದ್ದಾನೆ. ಹಿಂಸೆ ಕೊಡ್ತೀಯಾ, ಅಂತ ಒಂದು ಕೆಟ್ಟ ಬೈಗುಳವನ್ನು ಬೈದಿದ್ದಾನೆ. ಸೊ ಈಗ ಅವ kannada ಪ್ರೇಮಿ ಅಲ್ವಾ? kannada ಪ್ರೇಮಿ ಅಲ್ವಾ? kannada ಪ್ರೇಮಿನೇ. ಆದರೆ ಕನ್ನಡದ ಪ್ರೇಮ ನಮ್ಮ ಭಾಷೆಯಲ್ಲಿ ಇರಬೇಕು, ಬರವಣಿಗೆಯಲ್ಲಿ ಇರಬೇಕು. ನನಗೆ ತುಂಬ ಜನ ಹೇಳ್ತಾ ಇರ್ತಾರೆ, ನೀನು ಕನ್ನಡಿಗ ಅಲ್ಲ, ಬೇರೆ ಯಾವುದೋ ರಾಜ್ಯದಿಂದ ಬಂದವನು, ಅದು ಇದು ಅಂತ. ನನ್ನ ಬರವಣಿಗೆ, ನನ್ನ ಮಾತು ಎಲ್ಲವೂ ಕನ್ನಡವೇ. ನೀವು ವಾಟ್ಸಪ್ಪಲ್ಲಿ ಮಾಡಿದ್ರು, ಫೇಸ್ಬುಕ್ಕಲ್ಲಿ ಮಾಡಿದ್ರು ನಾನು kannada ಬಿಟ್ಟು ಬೇರೆ ಭಾಷೆನ ಬಳಸಲ್ಲ. ಆ ಕನ್ನಡದ ಪ್ರೀತಿ, ಕನ್ನಡಕ್ಕೆ ಕೊಡುವ ಗೌರವ ಅದು ನನಗೆ ಗೊತ್ತಿದೆ. ಆದರೆ ಇಂಥ ಈ ನಾಲಾಯಕಗಳಿರ್ತಾವಲ್ಲ, ಭಾಷೆ ಹೆಸರಲ್ಲಿ ನಮ್ಮಂದೇನೋ ಒಂದು ತೋರಿಸ್ಕೊಂಡ್ಬಿಡ್ಬೇಕು ಅಂತ, ಅವರಿಗೆ ಈ ಪಾಠವನ್ನು ಜನರೇ ಕಲಿಸ್ತಾರೆ. ಅವರು ಕಲಿಸಿದವರು ಹಿಂದಿಯವರ, ಗುಜರಾತಿಯವರ, ರಾಜಸ್ಥಾನದವರ ಅಥವಾ ಉರ್ದು ಮಾತಾಡೋ ಸಾಬ್ರ? ಖಂಡಿತ ಅಲ್ಲ. ನಮ್ಮದೇ ಕನ್ನಡಿಗರು, ನಮ್ಮದೇ ಹಿಂದೂಗಳು. ಸೊ ನಾನು ಏನು ಹೇಳಕ್ಕೆ ಬಂದೆ ಅಂದರೆ, ಈಗ sonu nigam ಅವರು ಹೇಳಿರೋ ಮಾತನ್ನು ನಾವು ಅರ್ಥ ಮಾಡಿಕೊಳ್ಳದೆ ಇಷ್ಟೊಂದು ಇಶ್ಯೂ ಮಾಡಿದ್ವ. ನೀವು ಭಾಷೆ ಭಾಷೆ ಅಂತ ಕಿತ್ತಾಡ್ತಾ ಇರ್ತೀರ. ಅಲ್ಲಿ ಕಾಶ್ಮೀರದಲ್ಲಿ ಏನಾಯಿತು? ಅವರು ಅಲ್ಲಿ ಉಗ್ರಗಾಮಿಗಳು, ಅಣ್ಣ ನಿಮ್ಮದು ಭಾಷೆ ಯಾವ್ದಣ್ಣ, ಅಣ್ಣ ನಿಮ್ಮದು ರಾಜ್ಯ ಯಾವ್ದಣ್ಣ, ಅಣ್ಣ ನೀವು ಬರೆಯೋದು ಮಾತಾಡೋದು ಯಾವ ಭಾಷೆ ಅಲ್ಲಣ್ಣ ಇಂಥದ್ದು ಕೇಳಿಲ್ಲ. ನಿಮ್ಮ ಧರ್ಮ ಯಾವುದು ಅಂತ ಕೇಳಿದ್ದಾರೆ, ಶೂಟನ್ನು ಮಾಡಿದ್ದಾರೆ. 26 ಅಮಾಯಕ ಹಿಂದೂಗಳ ಜೀವವನ್ನು ತೆಗೆದಿದ್ದಾರೆ. ನಾವು ಭಾಷೆ, ನೆಲ, ಗಡಿ ಅಂತ ಜಗಳ ಆಡ್ಕೊಂಡಿದ್ರೆ ಅವರು ನಮ್ಮನ್ನು ಮುಗಿಸಿ ಹೋಗ್ತಾರೆ ಅನ್ನೋ ಒಂದು ಅರ್ಥದಲ್ಲಿ ಹೇಳಿದ್ದನ್ನು ನಮ್ಮಲ್ಲಿ ಸೋನು ನಿಮಗೀಗ kannada ವಿರೋಧಿ ಅಣ್ಣ, ಅವ್ರನ್ನ ಬಾಯ್ಕಾಟ್ ಮಾಡ್ಬಿಡೋಣ, ಓಕೆ ಜೈ, ಈ ಥರ ಮಾಡ್ತಾ ಇದ್ದಾರೆ. ಅಂಥದ್ದು ಸಾವಿರ ನೋಡಿದ್ದೀವಿ. ಇದೇ ಸಂಚಿತ್ ಹೆಗಡೆನ ಬ್ಯಾನ್ ಮಾಡಬೇಕು, ಬಾಯ್ಕಾಟ್ ಮಾಡಬೇಕು, ಅಣ್ಣ ಬಾಯಿಗೆ ಬಂದಂಗೆ ಸಂಭಾವನೆ ಕೇಳ್ತಾನೆ ಅಂತ ಇದೇ ಕನ್ನಡದ ಕನ್ನಡಿಗ ಪ್ರೊಡ್ಯೂಸರ್ ಒಬ್ಬರು ಮಾತಾಡಿರ್ಲಿಲ್ವಾ? ಆಮೇಲೆ ಏನಾಯಿತು? ಅವರದೇ ಮಗ ಆ್ಯಕ್ಟ್ ಮಾಡಿರೋ ಸಿನಿಮಾದಲ್ಲಿ ಸಂಚಿತ್ ಹೆಗಡೆಗೆ ಹಾಡು ಹಾಡೋಕ್ಕೆ ಅವಕಾಶವನ್ನು ಕೊಟ್ಟಿಲ್ವಾ? ಸಂಚಿತ್ ಹೆಗಡೆ ಏನು ಡಿಸ್ಕೌಂಟ್ ಕೊಟ್ರಾ? ಖಂಡಿತ ಇಲ್ಲ. ನೀವು ಒಂದು ಮೂಮೆಂಟಿಗೆ ಮಾತಾಡ್ಬೋದು, ಅರ್ಚಾಡ್ಬೋದು, ಕನ್ನಡವೇ ಜೀವ ಅಂತ ಹೇಳ್ಬೋದು. ಸೀರಿಯಸ್ಲಿ ನಿಮ್ಮ kannada ಜೀವವ, ಅದನ್ನು ನೀವು ಪ್ರೂವ್ ಮಾಡಿಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಅದಿಲ್ಲದೇ ಇದ್ದರೆ ಈ ಥರ sonu nigam ವಿಚಾರಕ್ಕೆ ಆಯ್ತಲ್ಲ, ಅನಾವಶ್ಯಕ ಗಲಾಟೆ, ಅನಾವಶ್ಯಕ ಇಶ್ಯೂ ಆ ಥರ ಆಗುತ್ತೆ. kannada ಇಲ್ಲಿರಬೇಕು. kannada ಬರದೇ ಇರೋ ಶಿಕ್ಷಣ ಮಂತ್ರಿ ನಮ್ಮ ರಾಜ್ಯದಲ್ಲಿದ್ದಾರೆ. kannada ಓದಕ್ಕೆ ಬರಲ್ಲ ಅಂತ ಓಪನ್ ಆಗಿ ಒಪ್ಕೋತಾರೆ. ನೀವು ಬ್ಯಾನ್ ಮಾಡಬೇಕಾಗಿರೋದು, ಬಾಯ್ಕಾಟ್ ಮಾಡಬೇಕಾಗಿರೋದು ಅಂಥವ್ರನ್ನು. ಇನ್ನೊಬ್ಬ kannada ಸಂಸ್ಕೃತಿ ಇಲಾಖೆ ಸಚಿವ ಅಂತೆ, ತಂಗಡಿಗೆ ಅಂತ, ಶುಭಾಶಯಗಳಿಗೆ ಶಬಾಷಯ ಅಂತ ಬರೆದಿದ್ದ. ಅಣ್ಣ, ನಿಮ್ಮ ಕನ್ನಡಕ್ಕೆ ನಮ್ಮದೊಂದು ದೀರ್ಘದಂಡ ನಮಸ್ಕಾರ. ಪುಣ್ಯ ಶಿವಕುಮಾರ್ ಅಂತ DCM ಹೆಸರು ಬರೆಯೋಕೆ ಹೋಗಿಲ್ಲ. ಶಿವಕುಮಾರ್ ಹೋಗಿ ಶವಕುಮಾರ್ ಆಗಿದ್ರೆ ಏನಾಗ್ತಾ ಇತ್ತು ಕತೆ? ಆ ಮಧು ಬಂಗಾರಪ್ಪ ಅಂತ ಶಿಕ್ಷಣ ಮಂತ್ರಿ ಇದಾರಲ್ಲ, ಅವ್ರು ಓಪನ್ ಆಗಿ ಹೇಳ್ತಾರೆ, ನನಗೆ kannada ಮಾತಾಡೋದ್ರಲ್ಲಿ ಸಮಸ್ಯೆ ಇಲ್ಲ, ಓದೋಕ್ಕೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಅವ್ರು ಯಾರು ಗೊತ್ತಾ? ಶಿಕ್ಷಣ ಮಂತ್ರಿ ಮಾತ್ರ ಅಂದ್ಕೊಂಡಿದ್ದೀರಾ. ಸರ್ಕಾರಿ ಶಾಲೆಯಲ್ಲಿ ನಮ್ಮ ನಿಮ್ಮ ಮಕ್ಕಳು ಏನನ್ನ ಓದಬೇಕು, ಯಾವ ಪಾಠವನ್ನು ಕಲಿಬೇಕು ಅಂತ ಡಿಸೈಡ್ ಮಾಡೋದು, ಫೈನಲ್ ಸಿಗ್ನೇಚರ್ ಹಾಕೋದು ಅವರೇ. ಕನ್ನಡವೇ ಓದಕ್ಕೆ ಬರದೇ ಇರೋ ಮಂತ್ರಿಯನ್ನ ಅವರು ನಿರ್ವಹಿಸೋ ಖಾತೆಯಲ್ಲಿ ಬರೋ ಶಿಕ್ಷಣ ಅಂದರೆ ಶಾಲೆಯನ್ನು ಅಲ್ಲಿ ನಮ್ಮ ಮಕ್ಕಳನ್ನ ಕಳಿಸ್ತೀವಲ್ಲ, ಅವ್ರನ್ನ ಬೈಕಾಟ್ ಮಾಡೋಕ್ಕೆ, ಅವ್ರನ್ನ ಬ್ಯಾನ್ ಮಾಡೋಕ್ಕೆ ಎಷ್ಟು ಜನ ಕನ್ನಡಿಗರು ಧ್ವನಿಯನ್ನು ಎತ್ತಿದ್ದೀರಾ? sonu nigam ಮೂಲತಃ ಕನ್ನಡಿಗರಲ್ಲ, ಬಟ್ kannada ಸಾಂಗ್ಗಳಿಗೆ ಅವರು ಪ್ರಿಪೇರ್ ಆಗೋದನ್ನು ನಾನು ಕಂಡಿದ್ದೀನಿ. ಅವರು ಈ ಪ್ರತಿ ಪದದ ಅರ್ಥವನ್ನು kannada ಮತ್ತು ಹಿಂದಿ ಎರಡೂ ಅರ್ಥ ಆಗಬಲ್ಲವ್ರ ಹತ್ರ ಕೇಳ್ತಾರೆ, ಈ ಪದದ ಅರ್ಥ ಏನು, ಅವರಿಗೆ ಆ ಸಾಂಗನ್ನು ಫೀಲ್ ಕೊಟ್ಟು ಹಾಡಬೇಕಲ್ಲ ಆ ವಿಚಾರಕ್ಕೆ. ಹಾಗಾಗಿಯೇ sonu nigam ಹಾಡುಗಳು ಇಲ್ಲಿಯವರೆಗೂ ಕನ್ನಡದಲ್ಲಿ ಅಜರಾಮರ, ಯಾವತ್ತೂ ಕೂಡ ಹಸಿರಾಗಿ ಇರುತ್ತೆ. ಇದು ಅರ್ಥ ಆಗಿದ್ರೆ ಅರ್ಥ ಆಗಿದೆ ಅನ್ನಿ, ಅರ್ಥ ಆಗಿಲ್ಲ ಅಂದರೆ ಅರ್ಥ ಆಗಿಲ್ಲ ಅನ್ನಿ, ಅರ್ಥ ಆದರೂ ಅರ್ಥ ಆಗದೇ ಇದ್ದರೂ ನಮಗೇನು ಡಿಫ್ರೆನ್ಸ್ ಆಗಲ್ಲ. ಸೇಮ್ ಸೋನು ನಿಗಮ್ಗೆ ಕೂಡ. ಜೈ ಶ್ರೀರಾಮ್.